ನನ್ನ ಫೇವ್ರೆಟ್ ಆಫ್ ರೋಡಿಂಗ್ ಬೈಕ್ನ ಇವತ್ತು ನಿಮ್ಮ ಮುಂದೆ ತಂದು ನಿಲ್ಲಿಸಿದ್ದೀರಿ, Triumph Tiger. ಕೇಳಿಸ್ತಾ ಇದೆಯಾ? ಇಂಜಿನಲ್ಲಿ ಆ ವಿಸ್ಲಿಂಗ್ ಸೌಂಡ್ ಕೇಳಿಸ್ತಾ ಇದೆಯಾ ನಿಮಗೆ? ಇನ್ನೊಂದ್ಸಲ. Tiger eight hundred ತನಕ ಏನಿತ್ತು, ಸಿಕ್ಕಾಪಟ್ಟೆ ಜನ ತಗೊಂಡ್ರು tiger eight hundred. Nine hundred ಬಂದಮೇಲೆ ಅವರು ಪ್ರೈಸಿಂಗ್ನ ಜಾಸ್ತಿ ಇಡ್ತಾರೆ, ಜೊತೆಗೆ ಅದೇನಕ್ಕೆ ಅದು ಲುಕ್ಸು ಅದು ಇದು ಏನೇನೋ ಚೇಂಜಸ್ ಎಲ್ಲ ಮಾಡಿ ನೈನ್ ಹಂಡ್ರೆಡ್ ಕಡೆ ಜನ ಹೋಗೋದನ್ನೇ ಬಿಟ್ಬಿಟ್ರು. ಅಲ್ಲಿಗೆ ಟೈಗರ್ ಕತೆ ಟೈಗರ್ ಏಯ್ಟ್ ಹಂಡ್ರೆಡ್ಗೆ ಮುಗ್ದೋಯ್ತು. ಇವತ್ತು ನಮ್ಮ ಜೊತೆ ಇರೋದು X C X dual sport ಅಂತ ಕರೀತಾರೆ. ಎರಡು ಸೈಡುನು ಟಿಪ್ ಟೋ ಆಗ್ತೈತೆ. ಫ್ಲ್ಯಾಟ್ ಮಾಡೋದಕ್ಕೆ ಅಲ್ಲಿ ಸ್ವಲ್ಪ ಡೌನ್ ಇತ್ತೇನೋ, ಅದಕ್ಕೆ ಆಗ್ತಾಯಿದೆ. ನಮ್ಮ ಹೈಟಿಗೆ ಆ್ಯಕ್ಚುಲಿ ಫ್ಲ್ಯಾಟ್ ಆಗಬೇಕು. ಡ್ಯೂಯಲ್ ಸ್ಪೋರ್ಟ್ ಕ್ಯಾಟಗರಿಗೆ ಈ ಎಕ್ಸ್ ಸಿ ಎಕ್ಸ್ ಸೇರುತ್ತೆ. ಇದರಲ್ಲಿ ಎರಡು ಥರ ಬಂದಿತ್ತು. ಒಂದು X C base model, X C X ಅನ್ನೋದು ಇದು ಇದರಲ್ಲಿ actually one of the top models ಅಂತಲೇ ಹೇಳ್ಬೋದು. ಟ್ವೆಂಟಿ ಒನ್ ಇಂಚ್ ನಿಮಗೆ ಇದರಲ್ಲಿ ಸ್ಪೋಕ್ ವೀಲ್ ಸಿಗುತ್ತೆ. ಈ ವಿಸಿಲಿಂಗ್ ಸೌಂಡೇ ಒಂಥರ ಚಂದ ಗುರು ಈ ಏಯ್ಟ್ ಹಂಡ್ರೆಡ್ ಸಿ ಸಿ ಗಾಡೀಲಿ. ನಾನು ಹೇಳ್ತಾ ಇದ್ದಂಗೆ ನಿಮಗೆ ಆಲ್ರೆಡಿ ನಿಂತೋಯ್ತು ಏಯ್ಟ್ ಹಂಡ್ರೆಡಿಗೇನೆ ಟೈಗರ್ನ ಲೆಗಸಿ ನಿಂತೋಯ್ತು. ಟೈಗರ್ನ ಇವತ್ತು ಯಾರೂ ಅಷ್ಟಾಗಿ ಪ್ರಿಫರ್ ಮಾಡ್ತಾ ಇಲ್ಲ. ಬೇರೆದ್ರಲ್ಲೆಲ್ಲ ನಿಮಗೆ ಅಲಾಯ್ ವೀಲ್ಸ್ಗಳು, ಸ್ಪೋರ್ಟ್ ಮಾಡೆಲ್ಸ್ಗಳಲ್ಲಿ ಏನೇನಿದೆ ನಿಮಗೆ ಅಲಾಯ್ ವೀಲ್ಸ್ಗಳು ಸಿಗ್ತಾ ಹೋಗುತ್ತೆ. ಎಕ್ಸ್ ಸಿ ಎಕ್ಸ್ ಅಂತ ಹೆಂಗೆ ನಿಮ್ಗೆ ಗೊತ್ತಾಗುತ್ತೆ ಈ ಗಾಡಿ ಅಂತಂದರೆ, ನೋಡಿ ಟ್ರಯಂಪ್ ಗಾಡಿ ಟೈಗರ್ ಎಕ್ಸ್ ಸಿ ಎಕ್ಸ್ ಇಲ್ಲಿ ಬರ್ದಿದೆ ನಿಮಗೆ. ಇವಾಗೆಲ್ಲ ನೀವು ಹೆಡ್ಲೈಟ್ನ ನೋಡಿದ್ರೆ ಟೈಗರ್ದು ತುಂಬಾ ಸ್ಲೀಕ್ ಬಾಡಿ ಚಿಕ್ಕದಾಗಿ ಮಾಡಿಬಿಟ್ಬಿಟ್ಟಿದ್ದಾನೆ. ಫ್ರಂಟಿಂದ ನೋಡೋದಕ್ಕೆ ಒಂಥರ ಕ್ಲಾಸಿಯಾಗಿ ಕಂಡ್ರು ಈ ಡಿಸೈನ್ ಇತ್ತಲ್ಲ, ಈ ಡಿಸೈನ್ನ ನಮ್ಮ ಜನ ಮರೆಯೋಕ್ಕಾಗಲಿಲ್ಲ. Tiger eight hundred eight hundred tiger ಅನ್ನೋದು ಒಂದು ಎಮೋಷನ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಚಿಕ್ಕ ಅಡ್ವೆಂಚರ್ ವೆಹಿಕಲ್ನ ಇವತ್ತು ಇಟ್ಕೊಂಡಿರೋನ್ಗೂ almost ninety percent of them ಅವರಿಗೆ ಟೈಗರ್ ಅನ್ನೋದು ಒಂದು ಯಾವ ಥರ ಹೇಳ್ತಾರೆ, ಈ ಸೂಪರ್ ಬೈಕ್ಗಳಲ್ಲಿ ನಿಮಗೆ ಬೂಸಾ ಯಾವ ಥರ ಒಂದು ಹೆಸರು ಮಾಡಿದೆಯೋ, ಈ ಆಫ್ ರೋಡಿಂಗ್ ಕ್ಯಾಟಗರಿಲಿ ಟೈಗರು ಆ ಥರ ಹೆಸರು ಮಾಡಿದೆ. ಸರಿ, ಇದು ಏಯ್ಟ್ ಹಂಡ್ರೆಡ್ ಸಿ ಸಿ ಅಂತ ಹೆಂಗೆ ಗೊತ್ತಾಗುತ್ತೆ? ಏಯ್ಟ್ ಹಂಡ್ರೆಡ್ ಸಿ ಸಿ ಅಂತ ಇಲ್ಲಿ ಬರೆದಿದೆ ನೋಡಿ, ಇಲ್ಲಿ ಏಯ್ಟ್ ಹಂಡ್ರೆಡ್. ಇದ್ರದ್ದು ಆ್ಯಕ್ಚುಯಲ್ ಫುಲ್ ನೇಮ್ ಬಂದು Triumph Tiger eight hundred X C X ಅಂತೇಳಿ. ಅದನ್ನ ಅದನ್ನೇ ಯೂಸ್ ಮಾಡಬೇಕಾ ನಾವು? ಇಲ್ಲಿ ಮಾಡೋಕ್ಕಾಗೋದೇ ಇಲ್ವಾ?
ಹಾಂ ಹಾಂ ಹೌದು. ಇಲ್ಲ, toggle, this is only toggle and setup.
ಹಾಂ ಹಾಂ
So this is where you can set up the modes. So road.
Riding ಎಲ್ಲ ಮಾಡ್ಕೋಬೋದಾ ಇದು ಚೇಂಜು?
ಹಾಂ ಹಾಂ ಹಾಂ, ಆನ್ ಫ್ಲೈ ಏನು ಮಾಡಬೇಕಾಗಿಲ್ಲ, ಆಫ್ ರೋಡು.
ನಿಲ್ಲಿಸ್ಬಿಟ್ಟು ಏನು ಮಾಡ್ಬೇಕಂತಿಲ್ಲ. ಸೂರ್ಯ ಈ ಕಡೆ ಇದ್ದರೆ ನಾನು ಆ ಕಡೆಯಿಂದ ವೀಡಿಯೋ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಲೆಸನ್ ನಿಮಗೆ, ಸೂರ್ಯ ಯಾವ ಕಡೆ ಇರ್ತಾನೆ ಆ ಕಡೆಯಿಂದ ನೀವು ಹಿಂಗೆ ವೀಡಿಯೋ ಮಾಡಿದ್ರೆ ಬ್ಲ್ಯಾಕ್ ಬ್ಲ್ಯಾಕ್ ಬರುತ್ತೆ. ಅದೇ ಈ ಕಡೆಯಿಂದ ಬಂದು ಹಿಂಗೆ ನಿಂತ್ಕೊಂಡು ವೀಡಿಯೋ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಇನ್ನು ನೀವು ಫ್ರಂಟಲ್ಲಿ ನೋಡ್ತೀರಾ ಅಂತಂದರೆ twenty one inch rim, spoke wheels ನಾನು ಆಲ್ರೆಡಿ ಹೇಳ್ದೆ ನಿಮಗೆ. ಇಲ್ಲಿ ನಿಮಗೆ ನಿಸ್ಸಿನ್ ಕ್ಯಾಲಿಪರ್ ಕೊಡ್ತಾ ಇದ್ದಾನೆ, ಡ್ಯೂಯಲ್ ಡಿಸ್ಕ್ ಬ್ರೇಕು ಇಲ್ಲಿ ನೋಡ್ತಾ ಇದ್ದೀರಾ. ಅದಾದಮೇಲೆ forty three M M U S D ಈ ಗಾಡೀಲಿ ನಿಮಗೆ ಸಿಗೋದು. ಅಪ್ಸೈಡ್ ಡೌನ್ ಫೋರ್ಕ್. ಹಿಂದಗಡೆ ಟೈರ್ ಸೈಜ್ ಏನಿದೆ ಇದು seventeen inch one fifty seventy seventeen ಬರ್ತಾ ಇದೆ. One fifty section tyre, disc brake, dual channel A B S, A B S ring ನೋಡ್ತಾ ಇದ್ದೀರಾ. ಇದಕ್ಕೂ ಕೂಡ Nissin calipers one of the best braking ಅಂತಲೇ ಹೇಳ್ಬೋದು ನಿಸ್ಸಿನ್ ಅಂತಂದ್ರೆ. ಇದರಲ್ಲಿ ನಿಮಗೆ ಟ್ಯೂಬ್ಲೆಸ್ ಬರೋದಿಲ್ಲ. ಯಾಕೆ ಟ್ಯೂಬ್ಲೆಸ್ ಬರಲ್ಲ ಅಂತಂದ್ರೆ ಇದು ಕ್ರಾಸ್ ಸ್ಪೋಕ್ ಅಲ್ಲ, ಬೇರೆ ಯಾವುದೇ ಥರ ಈಗ ಹೊಸದಾಗಿ ಕೆ ಟಿ ಎಮ್ ಅಲ್ಲಿ ಒಂದು ಟೆಕ್ನಾಲಜಿ ಬಿಟ್ಟಿದ್ದಾನಲ್ಲ ಆ ಥರ ಏನೂ ಆ ಟೈಮಲ್ಲಿ ಇರಲಿಲ್ಲ. ಈ ಗಾಡಿ ಬಂದಿದ್ದು ಟೈಮ್ ಅಂತಂದ್ರೆ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಈ ಗಾಡಿ ನಮ್ಮ ದೇಶಕ್ಕೆ ಕಾಲಿಡ್ತು. ಎಕ್ಸ್ ಆರ್ ಇದೆ, X C X X R X ಏನೇನೋ ಬಿಟ್ಕೊಂಡವ್ರ ಗುರು, ಬೇಜಾನ್ ಮಾಡ್ಲುಗಳು. ಒಟ್ಟಿನಲ್ಲಿ ಎಲ್ಲ ಟೈಗರೇ. ಸ್ವಲ್ಪ ಸ್ವಲ್ಪ ಆಚೆ ಈಚೆ ಎಲೆಕ್ಟ್ರಾನಿಕಲಿ ಚೇಂಜಸ್ ಇರುತ್ತೆ. ಆಮೇಲೆ ಅದು ಬಿಟ್ಟರೆ ಅಲಾಯ್ ವೀಲ್ಗಳು ಕೊಡೋದಕ್ಕೆ ಶುರು ಮಾಡ್ತಾರೆ. ಕೆಲವೊಂದನ್ನು ಆಫ್ ರೋಡ್ ಫೋಕಸ್ ಮಾಡ್ತಾರೆ, ಕೆಲವೊಂದನ್ನು ಆನ್ ರೋಡ್ ಫೋಕಸ್ ಮಾಡ್ತಾರೆ, ಕೆಲವೊಂದನ್ನು ಮಿಡ್ಡಲ್ಲಿ ಇಡ್ತಾರೆ. ಈ ಟೈಗರ್ಗಳದೆಲ್ಲ ನೀವು ಆ ಮಾಡಲ್ಸ್ ನನಗೆ ಏನೇನಂದೆ ಅದೆಲ್ಲ ಆಲ್ಮೋಸ್ಟ್ ಇದೇ ಲೆಕ್ಕಾಚಾರ. ಈ ಗಾಡಿ ನೀವೇನು ನೋಡ್ತಾ ಇದ್ದೀರಾ ಕಂಪ್ಲೀಟ್ ಸ್ಟಾಕ್ ಕಂಡೀಷನಲ್ಲಿದೆ. ಸ್ಟಾಕ್ ಅಂತ ಅಂದರೆ ಇದೊಂದು ಸ್ಯಾಡಲ್ ಸ್ಟೇ ಒಂದು ಇವರು ಎಕ್ಸ್ಟ್ರಾ ಹಾಕ್ಕೊಂಡಿದ್ದಾರೆ. ಅದು ಬಿಟ್ಟರೆ ಪರ್ಫೆಕ್ಟ್ ಸ್ಟಾಕ್ ಕಂಡೀಷನಲ್ಲಿ ಈ ಗಾಡಿ ನೀವು ನೋಡ್ತಾ ಇದ್ದೀರಾ. ನಮ್ಮ ದೇಶದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಈ ವೆಹಿಕಲ್ ಲಾಂಚ್ ಆಗುತ್ತೆ. ಮೂರು ವೇರಿಯಂಟಾಗಿ ಬರುತ್ತೆ, X C, X C R, X C X. ಅದಾದಮೇಲೆ ಟೂ ತೌಸಂಡ್ ನೈನ್ಟೀನಲ್ಲಿ ಎಕ್ಸ್ ಸಿ ಎ ಬರುತ್ತೆ. ಮೋರ್ ಅಡ್ವಾನ್ಸ್ಡ್ ವೆಹಿಕಲ್ ಅದು, ಮೋರ್ ಕೇಪಬಿಲಿಟೀಸ್, ಮೋರ್ ಎಲೆಕ್ಟ್ರಾನಿಕ್ಸ್ ಅಂತಲೇ ಹೇಳ್ಬೋದು. ಎಕ್ಸ್ ಸಿ ಬಂದು ಮೇಯ್ನ್ ಆಗಿ ರೋಡ್ ಫೋಕಸ್, ಅದರಲ್ಲಿ ನಿಮ್ಗೆ ಅಲಾಯ್ ವೀಲ್ಸ್ಗಳು ಸಿಗುತ್ತೆ. ಎಕ್ಸ್ ಸಿ ಆರ್ ಅಲ್ಲಿ ಕೂಡ ಅಲಾಯ್ ವೀಲ್ಸ್ಗಳು ಸಿಗುತ್ತೆ. ಎಕ್ಸ್ ಸಿ ಎಕ್ಸ್ ಅಲ್ಲಿ ಮಾತ್ರ ನಿಮಗೆ ಸ್ಪೋಕ್ ವೀಲ್ಗಳು ಬಂದಿದ್ದು. ಹಾಂ, ಡಿಸ್ಪ್ಲೇಲಿ ಇನ್ಫಾರ್ಮೇಷನ್ನ ಟಾಗಲ್ ಮಾಡೋದಕ್ಕೆ ಇಲ್ಲೂ ಇದೆ button. High beam, low beam, indicator on, ಇದೆರಡು ಅವ್ರು ಹಾಕ್ಸ್ಕೊಂಡಿದ್ದಾರೆ. ಅದಾದಮೇಲೆ ಈ ಕಡೆ ಅಡಿಷ್ನಲ್ ಆಗಿ ಏನು ಸಿಗ್ತಾ ಇದೆಯಪ್ಪ ಅಂತಂದರೆ ಕ್ರೂಸ್ ಕಂಟ್ರೋಲ್ ಸಿಗ್ತಾ ಇದೆ. ಹೆಂಗೆ ಆ್ಯಕ್ಟಿವೇಟ್ ಮಾಡೋದು? ಗಾಡಿ ಓಡ್ತಾ ಓಡ್ತಾ ನೀವು ಪ್ಲಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಏನು ಸ್ಪೀಡಲ್ಲಿರುತ್ತೆ ಅಲ್ಲಿಗೆ ಲಾಕ್ ಆಗುತ್ತೆ. ಇದಕ್ಕೆ ಯಾವುದೂ ಸಪ್ರೇಟ್ ಬಟನ್ ಇಲ್ಲ. ಅದಾದಮೇಲೆ ಇದು ಹಜಾರ್ಡ್ ಲೈಟು, ಇದು ಸೆಲ್ಫ್ ಸ್ಟಾರ್ಟ್. ಟೈಮ್ ಕೀ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಕೀ ಹಾಕೋಕ್ಕೆ ಜಾಗ ಇಲ್ಲಿದೆ. ಇಲ್ಲಿಗೆ ಕೀನ ನಾವು ಹಾಕ್ಬಿಟ್ಟು ಈಗ ಆನ್ ಮಾಡೋಣ.
ಓಹೋ, ಏನು ಫುಲ್ ಲೈಟ್ಸ್ಗಳೇ ಎಲ್ಲ ಕಡೆ. Traction control, A B S, engine check light, ಆಯಿಲ್ದಿದೆ. ಅದಾದಮೇಲೆ ಕ್ರೂಸ್ ಕಂಟ್ರೋಲ್ ಆನ್ ಆದರೆ ಇಲ್ಲಿದೆ. ಟ್ರ್ಯಾಕ್ಷನ್ ಕಂಟ್ರೋಲ್ ಆನ್ ಆಗಿದ್ದರೆ ಇಲ್ಲಿ ತೋರಿಸುತ್ತೆ, ಆಫ್ ಆಗಿದ್ದರೆ ಇಲ್ಲಿ ತೋರಿಸುತ್ತೆ. ಫ್ಯೂಯಲ್ ಗೇಜು ಪ್ರತಿಯೊಂದನ್ನು ಇಲ್ಲಿ ಇಂಡಿಕೇಶನ್ಸ್ ನಿಮಗೆ ಕೊಟ್ಟಿದ್ದಾರೆ. ಈ ಕಡೆ ನಿಮಗೆ ವೆಹಿಕಲ್ ಟೆಂಪರೇಚರ್ ಏನು, speedometer, odometer, fuel gauge, trip ಮೀಟರ್ಸ್ಗಳು ನೀವಿಲ್ಲಿ ನೋಡ್ಬೋದು. ಟೈಮ್ ಕೂಡ ತೋರಿಸ್ತಾ ಇದೆ. ಈಗ ಮೋಡ್ನ ಚೇಂಜಸ್ ಮಾಡೋದಕ್ಕೆ ಹೆಂಗಪ್ಪ ಅಂತಂದರೆ ಇಲ್ಲಿಗೆ ಬರಬೇಕಂತೆ. ಓಕೆ, ಕಿಲ್ ಸ್ವಿಚ್ನ ಆನ್ ಮಾಡಿದ್ಮೇಲೆ ಕಾಣೋಕ್ಕೆ ಶುರುವಾಗುತ್ತೆ. ರೋಡ್ ಮೋಡಲ್ಲಿದೆ, ಆಫ್ ರೋಡ್ ಮೋಡಿಗೆ ಚೇಂಜ್ ಆಯಿತು. ರೈಡರ್ ಮೋಡ್ ಅಂತಂದರೆ ಈ ಕಸ್ಟಮೈಸೇಷನ್ ಅಂತೆ ರೈಡರ್ ಮೋಡಲ್ಲಿ. ಇನ್ಫೋ ಸೆಟಪ್ ಅರವತ್ತೆರಡು ಸಾವಿರದ ನಾನ್ನೂರ ಎಪ್ಪತ್ತೊಂದು ಕಿಲೋಮೀಟ್ರು. ಈ ಟೈಗರ್ಗಳೆಲ್ಲ ಹಾಗೆ ಸಿಕ್ಕಾಪಟ್ಟೆ ಓಡ್ಸಾಕ್ಬಿಟ್ಟಿರ್ತಾರೆ. ಅದು ಸೆಟಪ್ ಒಳಗಡೆ ಹೋಗೋಣ. ಇದರೊಳಗಡೆ ಸ್ಪೋರ್ಟ್ ಇದೆ ನಿಮಗೆ, ಆಫ್ ರೋಡ್ ಇದೆ, ರೈನ್ ಇದೆ, ರೋಡ್ ಇದೆ. ಇದನ್ನು ಇಷ್ಟರಲ್ಲಿ ನಿಮಗೆ ರೈಡರ್ ಒಳಗಡೆ ಕಸ್ಟಮೈಸ್ ಆಗಿ ಯಾವ್ದು ಬೇಕು ಅನ್ನೋದನ್ನು ಸೆಟ್ ಮಾಡ್ಕೋಬೋದಂತೆ. ರೈಡರ್ ಸೆಲೆಕ್ಟ್ ಮಾಡಿದ್ರೆ ರೈಡರ್ನ ನಾನು ಸ್ಪೋರ್ಟಿಗೆ ಇಡ್ತೀನಿ. Let it be on sport. A B S ಯಾವ ಥರ ನಿಮಗೆ, ಎ ಬಿ ಎಸ್ಸು ರೋಡಲ್ಲಿರಬೇಕಾ, ಆಫ್ ರೋಡಲ್ಲಿರಬೇಕಾ, ಆಫ್ ಮಾಡಬೇಕಾ? ನಾನೀಗ ಸ್ಪೋರ್ಟ್ಗೆ ಇಟ್ಟಿರೋದ್ರಿಂದ ರೋಡಲ್ಲಿರಬೇಕು. ಈಗ ಟ್ರ್ಯಾಕ್ಷನ್ ಕಂಟ್ರೋಲು ರೋಡಲ್ಲಿರಬೇಕಾ, ಆಫ್ ರೋಡಲ್ಲಿರಬೇಕು, ಆಫ್ ಮಾಡಬೇಕಾ? ಓಹ್, ಇದು ಇದೆಯಾ? ಓಕೆ, ಟ್ರ್ಯಾಕ್ಷನ್ ಕಂಟ್ರೋಲು ಸ್ಪೋರ್ಟಲ್ಲಿರೋದ್ರಿಂದ ಸದ್ಯಕ್ಕೆ ಆಫೇ ಇರಲಿ, ನೋಡ್ಕೊಳ್ಳೋಣ. ಈಗ ರೈಡರ್ ಸೆಟಪ್ ಕಂಪ್ಲೀಟ್ ಆಗಿದೆ. ಓಹ್, ಈ ಇನ್ಫಾರ್ಮೇಷನ್ ಗೊತ್ತಿರಲಿಲ್ಲ, ಈಗ ಕಲ್ತ್ಕೊಂಡ್ಬಿಟ್ಟಿದ್ದೀನಿ, ಪರವಾಗಿಲ್ಲ. ಇಲ್ಲಿ ಹೋಮ್ ಬಟನ್ ಅಂತ ಕೊಟ್ಟಿದ್ದಾನೆ, ಸೀದಾ ಹೋಮ್ಗೆ ಹೊರ್ಟೋಗುತ್ತೆ. ಟೈಮ್ ತೋರಿಸ್ತಾ ಇದೆ. ಟೈಮ್ ಜೊತೆ ನಿಮಗೆ ಟ್ರಿಪ್ ಎ ಟ್ರಿಪ್ಪಲ್ಲಿ ಇನ್ಫಾರ್ಮೇಷನ್ಸ್ಗಳು ಸಿಗ್ತಾ ಇದೆ. ಟ್ರಿಪ್ ಟೂ ಅಲ್ಲಿ ಇನ್ಫಾರ್ಮೇಷನ್ಸ್ಗಳಿದೆ. ರೇಂಜ್ ಎಷ್ಟಿದೆ, ಇನ್ನು ಒನ್ ಟ್ವೆಂಟಿ ಒನ್ ಕಿಲೋಮೀಟ್ರ್ ಹೋಗ್ಬೋದು. ಓಕೆ, ಟೈಲ್ ಲೈಟ್ ಒಂಥರ ಒಂದು ನೋಡೋಕ್ಕೆ ಮಜಾ ಅಂದ್ಕೊಳ್ಳಿ. ಕೀ ಆನ್ ಮಾಡ್ಬಿಟ್ಟು ತೋರಿಸ್ತೀನಿ. L E D tail light ಇದೆ, ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನ್ ಇದು. ಒಂಥರ ರಿಯಲ್ ಕುದುರೆ ಇದು, ಅದೊಂಥರ ಚಿಕ್ಕ ಚಿಕ್ಕ ಕುದುರೆ ಇದೆಲ್ಲ. ಆ್ಯಕ್ಚುಲಿ ದೊಡ್ಡ ಕುದುರೆ ಇದು. ಒಳ್ಳೆ ದುಡ್ಡು ಕೊಟ್ಟು ಮಾಡಿರೋವಂಥ ಕುದುರೆ. ಸ್ಪೀಡ್ ಗೇರ್ ಬಾಕ್ಸ್ ಇದೆ ಈ ಗಾಡೀಲಿ. ಯಾವುದೇ ಕ್ವಿಕ್ ಶಿಫ್ಟರ್, ಆಟೋ ಬ್ಲಿಪ್ಪರ್ ಯಾವುದು ಇಲ್ಲ ಇದರಲ್ಲಿ. ಆಮೇಲೆ ಇದೇನೋ ಎಕ್ಸ್ಟ್ರಾ ಒಂದು ಮಾಡ್ಯೂಲ್ ಕೊಟ್ಟಿದ್ದು ನನ್ಗುರು ಸಸ್ಪೆನ್ಷನ್ಗೆ, ಡಬ್ಲ್ಯೂ ಪಿ ಸಸ್ಪೆನ್ಷನ್ ಇರೋದು ರೇರಲ್ಲಿ. ಏನೋ ಆಟೋ ಅಡ್ಜಸ್ಟ್ ಆಗುತ್ತೆ ಅಂತ ಅಂದಂಗೆ ಕೇಳಿಸ್ಕೊಂಡೆ, ಅಷ್ಟಾಗಿ ಅದ್ರ ಬಗ್ಗೆ ನಂಗೆ ಐಡಿಯಾ ಇಲ್ಲ. ಇದು ಏನಿರ್ಬೋದು ಅನ್ನೋದನ್ನು ಸ್ವಲ್ಪ ನನಗೂ ಕೂಡ ತಿಳಿಸ್ಕೊಡಿ ಗೊತ್ತಿರೋರು. ಸಿ, ಎಲ್ಲರಿಗೂ ಎಲ್ಲನೂ ಗೊತ್ತಿರಬೇಕು ಅಂತ ಹೇಳೋಕ್ಕಾಗಲ್ಲ. ದಿನಕ್ಕೆ ನಾಲ್ಕಾರು ಗಾಡಿಗಳನ್ನ ನೋಡ್ತಾ ಇರ್ತೀವಿ, ನಾಲ್ಕಾರು ಗಾಡಿಗಳನ್ನ ರಿವ್ಯೂ ಮಾಡೋದಕ್ಕೆ ನಿಂತ್ಕೊತೀವಿ. ಎಲ್ಲ ಗೊತ್ತಿರಲ್ಲ, ಏನೇನು ಗೊತ್ತಿರುತ್ತೋ ಹೇಳ್ತಾ ಹೋಗ್ತೀವಿ, ಗೊತ್ತಿಲ್ಲದಿರೋದನ್ನು ನಿಮ್ಮನ್ನೇ ಕೇಳಬೇಕು, ಗೊತ್ತಿರೋರು ನೀವು ಹೇಳಬೇಕು ಅಷ್ಟೇ. ಎಕ್ಸಾಸ್ಟು ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಸೌಂಡ್ ಮಾಡುತ್ತೇನೋ ಅನಿಸುತ್ತೆ, ಬಟ್ ಅಷ್ಟು ಸೌಂಡು ನಿಮಗೆ ಇದರಲ್ಲಿ ಸಿಗೋದಿಲ್ಲ. ನನ್ನ ಪ್ರಕಾರ ಇಷ್ಟು ರೈಸ್ ಆಗಿರಲ್ಲ handle bar. Handle bar risers ಹಾಕಿದ್ದಾರೆ. ಶ್ವಿನ್ ಅಂತೆ ಕಂಪ್ನಿ ಹೆಸರು ಇಲ್ಲಿ ಬರ್ತಿದೆ. ಸೀಟ್ ಬಗ್ಗೆ ಮಾತಾಡೋದೇ ಬೇಡ ಬಿಡಿ, ಸೀಟು ತುಂಬಾ ಕಂಫರ್ಟಬಲ್ ಆಗಿರುತ್ತೆ, ಇಬ್ಬರು ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು ಈ ಗಾಡೀಲಿ. ಅದಾದಮೇಲೆ ಇಲ್ಲೇನೋ ಒಂದು ಚಾರ್ಜಿಂಗ್ ಪಾಯಿಂಟ್ ಕೊಟ್ಬಿಟ್ಟವನೇ, ಪರವಾಗಿಲ್ಲ ಗುರು, ಇಲ್ಲೂ ಒಂದು ಚಾರ್ಜಿಂಗ್ ಪಾಯಿಂಟ್ ಇದೆ. ಸೀಟ್ನ ಟ್ವೆಂಟಿ ಎಮ್ ಎಮ್ಮು ರೆಡ್ಯೂಸ್ ಮಾಡ್ಕೋಬೋದಂತೆ ಹೈಟು ಮ್ಯಾನ್ಯುವಲ್ ಆಗೇನೆ. ಸೀಟ್ನ ಓಪನ್ ಮಾಡಿದ್ರೆ ಕೆಳಗಡೆ ಎರಡು ಸ್ಟೆಪ್ ಇರುತ್ತೆ, ಅದರಲ್ಲಿ ಟ್ವೆಂಟಿ ಎಮ್ ಎಮ್ ಹೈಟ್ ಮಾಡ್ಕೋಬೋದು, ಟ್ವೆಂಟಿ ಎಮ್ ಎಮ್ ರೆಡ್ಯೂಸ್ ಮಾಡ್ಕೋಬೋದು. ಆಫ್ ರೋಡಿಂಗಲ್ಲಿ ಎರಡು ಮೇಯ್ನು, ಒಂದು ಸಸ್ಪೆನ್ಷನ್ನು. ಆ ಸಸ್ಪೆನ್ಷನ್ ಬಗ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ ಯಾವುದಿದೆ ಅಂತ. ಡಬ್ಲ್ಯೂ ಟಿ ಸಸ್ ಡಬ್ಲ್ಯೂ ಪಿ ಸಸ್ಪೆನ್ಷನ್ ಅವರಲ್ಲಿ ಬರೆದಿದ್ದಾರೆ. ಇಲ್ಲೂ ಅಷ್ಟೇ ಪ್ರೀಲೋಡ್ಗೆ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದಾರೆ ನೋಡಿ, ಅಲ್ಲಿ ಪ್ರೀಲೋಡ್ ಅಡ್ಜಸ್ಟ್ಮೆಂಟ್ ಇದೆ. ಎಲೆಕ್ಟ್ರಾನಿಕ್ ಸಸ್ಪೆನ್ಷನ್ ಅಲ್ಲ ಇದರಲ್ಲಿರೋದು, ಮ್ಯಾನ್ಯುಯಲ್ ಸಸ್ಪೆನ್ಷನ್ನು. ಅದಾದಮೇಲೆ ಇನ್ನು ನಾವೀಗ ಇಂಜಿನ್ ಬಗ್ಗೆ ಮಾತಾಡ್ಬಿಡ್ತೀವಿ ಅಂತಂದರೆ, Triumph well known for their three cylinder engines. ಇಲ್ಲಿ ನೋಡ್ತಾ ಇದ್ದೀರಾ ಮೂರು ಸಿಲಿಂಡರ್ ಪೈಪ್ಗಳು ಕಾಣಿಸ್ತಾ ಇದೆ. ತ್ರೀ ಸಿಲಿಂಡರ್ ವಿಸಿಲಿಂಗ್ ಸೌಂಡ್ ಅನ್ನೋದು ಅದು ಕಾಮನ್ ಆಗಿ ಇದರಲ್ಲಿ ಬರಲಿಲ್ಲ ಅಂತಂದರೆ ಇಷ್ಟನೇ ಆಗಲ್ಲ, ಅದು ಈ ಗಾಡೀಲಿದೆ. Inline three cylinder liquid cooled engine ಇದು. Seven eight hundred C C ಅಂತಂದರೆ ಎಕ್ಸಾಕ್ಟ್ ಅಷ್ಟೇ ಇಲ್ಲ, seven ninety nine C C, ninety five P S power ಇದೆ, seventy nine newton metre torque ಇದರಲ್ಲಿ ಸಿಗ್ತಾ ಇದೆ. ರೇರ್ ಒಂದೇನ ಅಡ್ಜಸ್ಟ್ಮೆಂಟಿಗಿರೋದು, ಫ್ರಂಟ್ ಸಸ್ಪೆನ್ಷನ್ ಕೂಡ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಅಲ್ಲಿ ರಿಬೌಂಡ್ ಇದೆ, ಇಲ್ಲಿ ಕಂಪ್ರೆಷನ್ ಇದೆ. ಫ್ರಂಟಲ್ಲಿ ಟೈರ್ ಸೈಜ್ ಬಂದು ಟ್ವೆಂಟಿ ಒನ್ ಇಂಚ್ ವೀಲ್ ಅಂತ ನಾನು ಆಲ್ರೆಡಿ ಹೇಳಿದೆ, ನೈಂಟಿ ನೈಂಟಿ ಟ್ವೆಂಟಿ ಒನ್ ಫ್ರಂಟಲ್ಲಿ. ಆಲ್ಮೋಸ್ಟ್ ಆಫ್ ರೋಡಿಂಗ್ ವೆಹಿಕಲ್ಸು ನಿಮಗೆ ನೈಂಟಿ ನೈಂಟಿ ಅದರಲ್ಲೇ ಇರುತ್ತೆ. ಒಂದೊಂದು ಹಂಡ್ರೆಡ್ಗೆಲ್ಲ ಹೋಗುತ್ತೆ, ಬಟ್ ಇದರಲ್ಲಿ ನೈಂಟಿ. ಗಾಡಿ ನೋಡಿ, ನಾನಿಲ್ಲಿ ನಿಂತಿದ್ದೀನಿ, ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ ನನಗೆ ಅಂತ. ಗಾಳಿ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ನಾಯ್ಸ್ನ, ಸಿಕ್ಕಾಪಟ್ಟೆ ದೊಡ್ಡದಾಗಿ ಕಾಣಿಸ್ತಾ ಇದೆ ಗುರು. ಅದಾದಮೇಲೆ ಇದು ನಾನೀಗ ನನ್ನ ಹೈಟ್ ಬಂದು ಆಲ್ಮೋಸ್ಟ್ ಫೈವ್ ಲೆವೆನ್ನು. ನಾನೀಗ ಕೂತ್ಕೋತೀನಿ ಅಂತಂದರೆ ನೋಡಿ, ಕೂತ್ಕೊಂಡಿದ್ದೀನಿ. ತುಂಬ ಕಂಫರ್ಟೇಬಲ್ ಆಗಿ ಫ್ಲ್ಯಾಟ್ ಫುಟ್ ಮಾಡೋಕ್ಕೆ ನನಗೆ ಆಗ್ತಾಯಿಲ್ಲ, ತುಂಬ ಕಂಫರ್ಟೇಬಲ್ ಆಗ್ತಿಲ್ಲ. ಸ್ವಲ್ಪ ಸ್ಟ್ರೆಚ್ ಮಾಡಿದ್ರೆ ಆ ಕಡೆ ಈ ಕಡೆ ನಿಮಗೆ ನನ್ನ ಕಾಲು ಫ್ಲ್ಯಾಟ್ ಫುಟ್ ಆಗ್ತಾಯಿದೆ, ಕಾಣಿಸ್ತಾ ಇದೆಯಾ? ಅಲ್ಲಿಗೆ ಹೈಟ್ ಕಮ್ಮಿ ಇದ್ದರೆ ಈ ಗಾಡಿನ ಓಡ್ಸೋಕ್ಕಾಗಲ್ಲ ಅಂತ ನಾನು ಹೇಳಲ್ಲ, ಕೆಪಬಿಲಿಟಿ ಮೇಲೆ ಬಿಟ್ಟಿದ್ದು. ಬಟ್ ಆದಷ್ಟು ನೀವು ಗಾಡಿಗೆ ಫಿಟ್ ಆಗೋವಂಥ ಒಂದು ಬಾಡಿನ ಮೇಂಟೈನ್ ಮಾಡಿದರೆ ನಿಮಗೆ ಇದನ್ನು ಇದ್ರದ್ದು ಫುಲ್ ಪೊಟೆನ್ಷಿಯಲ್ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗತ್ತೆ. ಬಿದ್ದರು ಎದ್ರು ಎತ್ತಕ್ಕೆ ಬೇಕಲ್ಲ. ಆಲ್ಮೋಸ್ಟ್ ಇನ್ನೂರು ಇನ್ನೂರ ಮೂವತ್ತು ಕೆ ಜಿ ಇದೆ ಈ ಗಾಡಿ. ಹತ್ತೊಂಬತ್ತು ಲೀಟರು ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಇದೆ. ಮೈಲೇಜ್ ಬಂದು ನಿಮಗೆ ಅರೌಂಡ್ ಹದಿನಾರರಿಂದ ಹದಿನೆಂಟು ಮೈಲೇಜ್ ಬರುತ್ತೆ. ಆಫ್ ರೋಡರ್ ಅಲ್ವಾ, ಏಯ್ಟ್ ಹಂಡ್ರೆಡ್ ಸಿ ಸಿ ಬೇರೆ, ಅಷ್ಟು ಬಂದೇ ಬರುತ್ತೆ. ನಾನು ಯಾವತ್ತೂ ಈ ಟೈಗರ್ನ ಓಡಿಸಿರಲಿಲ್ಲ. Tiger is the first time ನಮ್ಮ ಲೈಫಲ್ಲಿ ನಾನು ಓಡಿಸ್ತಾ ಇರೋದು. ಒಂದೊಳ್ಳೆ ಫೀಲ್ ಕೊಡ್ತಾ ಇದೆ. ಯಾವತ್ತು ಅಡ್ವೆಂಚರ್ ಗಾಡಿ ಯಾವುದಪ್ಪ ನಿನಗೆ ಇಷ್ಟ ಅಂತಂದರೆ ನಾನು ಹೇಳ್ತಾ ಇದ್ದಿದ್ದೆ ಟೈಗರ್. ಟೈಗರ್ ನೈನ್ ಹಂಡ್ರೆಡ್ ಅಲ್ಲ, tiger eight hundred. Nine hundred ಅಲ್ಲ ನಮಗೆ ಸೆಟ್ ಆಗಲ್ಲ. ಇನ್ನು ಮೇಯ್ನಾಗಿ ಅಡ್ವೆಂಚರ್ ಆಫ್ ರೋಡ್ ವೆಹಿಕಲ್ ಅಂತಂದರೆ ಗ್ರೌಂಡ್ ಕ್ಲಿಯರೆನ್ಸ್ ಅನ್ನೋದು ತುಂಬಾ ಮ್ಯಾಟ್ರ್ ಆಗುತ್ತೆ. ಎಷ್ಟಪ್ಪ ಇದೆ ಗ್ರೌಂಡ್ ಕ್ಲಿಯರೆನ್ಸ್ ಅಂದರೆ two nought three M M ground clearance ಈ ಗಾಡೀಲಿ ನಿಮಗೆ ಸಿಗ್ತಾ ಇದೆ. ಅದಾದಮೇಲೆ ಟ್ರಯಂಪ್ ಅಂದ ತಕ್ಷಣ ಆ್ಯರೋ ಹಾಕಿಸ್ತಾರೆ. ಇದು ಒಂಥರ ನೋಡಿದ ತಕ್ಷಣ ಒಂದು ಆಫ್ಟರ್ ಮಾರ್ಕೆಟ್ ಎಕ್ಸಾಸ್ಟ್ ಥರನೇ ಕಾಣಿಸ್ತಾ ಇದೆ, ಬಟ್ ಆಫ್ಟರ್ ಮಾರ್ಕೆಟ್ ಅಲ್ಲ, ಸ್ಟಾಕ್ ಎಕ್ಸಾಸ್ಟ್ ಇದು. ಸರಿ, ಹಾಗಾದರೆ ಟೈಗರ್ ಜೊತೆಗಿನ ನಮ್ಮ ವಿಡಿಯೋ ಇವತ್ತಿಗೆ ಮುಗಿತಾ ಇದೆ. ಟೈಗರ್ ಬಗ್ಗೆನೂ ತೋರಿಸ್ಬಿಟ್ಟೆ ಗುರು. ತುಂಬ ದಿವಸದಿಂದ ಈ ಟೈಗರ್ನ ಹುಡುಕಿ ಹುಡುಕಿ ಸಾಕಾಗಿತ್ತು. The real Tiger eight hundred C C ಏನಿತ್ತು ಇವತ್ತು ನಾನು ನಿಮಗೆ ತೋರಿಸಿದ್ದೀನಿ. ಏನೇನಿದೆ ಅನ್ನೋದನ್ನು ತೋರಿಸಿದ್ದೀನಿ, ಓಡಿಸಿ ತೋರಿಸಿದ್ದೀನಿ. ನನಗೆ ಗೊತ್ತಿರೋಷ್ಟು ಡೀಟೇಲ್ಸ್ ನಾನು ತಿಳಿಸ್ತಿದ್ದೀನಿ. ನನಗೇನಾದರೂ ಗೊತ್ತಿಲ್ಲದೆ ಇರೋದೇನಾದರೂ ಇದ್ದು ನಾನೇನಾದರೂ ಮೆನ್ಷನ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ನಮ್ಮ ಹುಡುಗರು ತಿಳ್ಕೊಳ್ಳಿ, ನಾನು ಅದ್ರ ಜೊತೆ ತಿಳ್ಕೊತೀನಿ. ಯಾರೇನು ದೊಡ್ಡ ಮೇಧಾವಿ ಅಲ್ಲ ಇಲ್ಲಿ. ನೈಸ್, ಒಂದೊಳ್ಳೆ ಎಕ್ಸ್ಪೀರಿಯನ್ಸ್ ಜೊತೆ ಒಂದು ಕನಸಿನ ಆಫ್ ರೋಡರ್ನ ಓಡಿಸಿ ಮುಗಿಸಿದ್ದೀವಿ ಇಲ್ಲಿನ ವಿಡಿಯೋನ ಇವತ್ತಿಗೆ. ಆದಷ್ಟು ಬೇಗ ಇನ್ನೊಂದು ಇನ್ನೊಂದು ಒಳ್ಳೆ ವೆಹಿಕಲ್ ಜೊತೆ ಇನ್ನೊಂದು ಒಳ್ಳೆ ಗಾಡಿನ ಎತ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡ್ತಾ ಇರಬೇಕು. ಸಿಗೋಣ.